ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Shami ಮಾರಕ ಬೌಲಿಂಗ್ ದಾಳಿ, ಇನ್ನು ಬಾಂಗ್ಲಾದೇಶ ಧೂಳಿಪಟ. ಇಂಡಿಯಾ ವರ್ಸಸ್ ಬಾಂಗ್ಲಾ ನಡುವಿನ champions trophy ಪಂದ್ಯ ಇದೀಗ ದುಬೈ ಅಂಗಳದಲ್ಲಿ ನಡೀತಿದೆ. ಇದಕ್ಕೂ ಮೊದಲು ಟಾಸ್ ಗೆದ್ದ ಬಾಂಗ್ಲಾ ತಂಡದ ನಾಯಕ ಬ್ಯಾಟಿಂಗ್ ಮಾಡಿದರು. ಇನ್ನು ಬಾಂಗ್ಲಾ ತಂಡಕ್ಕೆ ಕಾಡಿದ್ದು ನಮ್ಮ ಮೊಹಮ್ಮದ್ ಶಮಿ ಅಂತಲೇ ಹೇಳ್ಬೋದು. ಇನ್ನು ಬಾಂಗ್ಲಾ ತಂಡ ನಲವತ್ತೊಂಬತ್ತು ಪಾಯಿಂಟ್ ನಾಲ್ಕು ಓವರ್ಗೆ ಕೇವಲ ಇನ್ನೂರ ಇಪ್ಪತ್ತೆಂಟಕ್ಕೆ ಇಲ್ಲಿ ಆಲ್ಔಟ್ ಆಗಿದೆ. ಇನ್ನು ಈ ಒಂದು ಆಲ್ಔಟ್ಗೆ ನಮ್ಮ ಟೀಮ್ ಇಂಡಿಯಾ ಪರ ಮಾರಕ ದಾಳಿ ಮಾಡಿದ್ದು ಮೊಹಮ್ಮದ್ ಶಮಿ. ಅಲ್ಲಿಗೆ ಬಾಂಗ್ಲಾ ಪರ ನೋಡೋದಾದರೆ ಇದೀಗ ತಂಜೀಮ್ ಹಸನ್ ಅವರು ಇಪ್ಪತ್ತೈದನ್ನು ನೋಡಿದ್ರೆ, ಕೊನೆಯದಾಗಿ ಮಿಡಲಲ್ಲಿ ಬಂದಿದ್ದು ಟಿ ಹೃದಯ್ ಅವರು ಹಂಡ್ರೆಡ್ ಬಾರಿಸಿದರು. ಬಟ್ ಬಾಂಗ್ಲಾ ಪರ ಯಾರೂ ಕೂಡ I C C ಇವೆಂಟ್ನಲ್ಲಿ ನಮ್ಮ ಟೀಮ್ ಇಂಡಿಯಾ ಪರ ಶತಕ ಬಾರಿಸಿರಲಿಲ್ಲ. ಹೀಗಾಗಿ ಹೃದಯ್ ಅವರು ಸೆಂಚುರಿ ಬಾರಿಸುವ ಮೂಲಕ ಟೀಮ್ ಇಂಡಿಯಾ ಬಾಲರ್ಗಳನ್ನ ಕಾಡಿದರು. ಇದು ಬಿಟ್ಟರೆ ಜಾಕರ್ ಅಲಿ ಅವರು ಕೂಡ ಇಲ್ಲಿ ಅರವತ್ತ ಎಂಟು ಹೊಡೆದರು. ಇದು ಏನಪ್ಪ ಅಂದರೆ ಬಾಂಗ್ಲಾ ಪರ ಇದೀಗ ಬಿಗ್ ಮೊತ್ತ ಕಲೆ ಹಾಕಲು ಒಂದು ಸ್ವಲ್ಪ ಹೆಲ್ಪ್ ಆಯಿತು. ನೀವು ಹೃದಯ್ ಅವರು ಶತಕ ಹೊಡೆಯೋದಕ್ಕೆ ನಮ್ಮ ಟೀಮ್ ಇಂಡಿಯಾ ಪರ ಕನ್ನಡಿಗ kl Rahul ಕಾರಣ ಅಂತಲೇ ಇಲ್ಲಿ ಹೇಳ್ಬೋದು. ಬಟ್ ಒಂದು ಬೆಸ್ಟ್ ತ್ರಿಜೋಟನ್ನು ಕೂಡ ಇಲ್ಲಿ kl Rahul ಅವರು ಮಿಸ್ ಮಾಡ್ತಾರೆ. ಹೃದಯ್ ಅವರು ಕೇವಲ ಹತ್ತು ರನ್ ಗಳಿಸಿದರು. ಹೀಗಾಗಿ ಬಾಂಗ್ಲಾ ಕೂಡ ಐವತ್ತಕ್ಕೆ ಐದು ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿತ್ತು. ಹೀಗಾಗಿ ಅಕ್ಷರ್ ಪಟೇಲ್ ಅವರ ಒಂದು ಬಾಲಿಂಗ್ನಲ್ಲಿ ಇದೀಗ ತ್ರಿಜೋಟ್ಗೆ ಮುಂದಾಗ್ತಾರೆ. ಹೀಗಾಗಿ kl Rahul ಆ ಒಂದು ತ್ರಿಜೋಟನ್ನು ಮಿಸ್ ಮಾಡಿ ಇದೀಗ ಶತಕ ಹೊಡೆಯಲು ಕಾರಣ ಅಂತ ಹೇಳ್ಬೋದು. ಬಟ್ ಅದೇ ಥರ ಜಾಕರ್ ಅಲಿ ಮತ್ತು ಹೃದಯ್ ಅವರ ಜೋಡಿ ನೂರ ಐವತ್ತ ನಾಲ್ಕು ರನ್ಗಳ ಬಿಗ್ ಪಾರ್ಟ್ನರ್ಶಿಪ್ ಕೂಡ ಇಲ್ಲಿ ಆಡುತ್ತೆ. ಹೀಗಾಗಿ ಪಂದ್ಯದ ಮಧ್ಯೆ ಕೂಡ ಇಲ್ಲಿ ರೋಹಿತ್ ಶರ್ಮಾ ಅವರು ಕೂಡ ಒಂದು ಕ್ಯಾಚ್ ಬಿಟ್ಟರು. ಇದಕ್ಕೂ ಕೂಡ ಅವರು ಕ್ಷಮೆ ಕೇಳಿದರು. ಹೀಗಾಗಿ ಬಾಂಗ್ಲಾ ತಂಡ ಇನ್ನೂರ ಇಪ್ಪತ್ತ ಎಂಟು ಗಳಿಸೋಕೆ ಇಲ್ಲಿ ಸಾಧ್ಯ ಆಯಿತು. ಇನ್ನು ನೋಡ್ಬೋದು, ಟೀಮ್ ಇಂಡಿಯಾ ಪರ ಮೊಹಮ್ಮದ್ ಶಮಿ ಅವರು ಇದೀಗ ಹತ್ತು ಓವರ್ ಬಾಲ್ ಮಾಡಿ ಐದು ವಿಕೆಟ್ ಪಡೆದರು. ರಶೀದ್ ರಾಣಾ ಕೂಡ ಮೂರು ವಿಕೆಟ್ ಪಡೆದರೆ ಅಕ್ಷರ್ ಪಟೇಲ್ ಎರಡು. ಇನ್ನು ಇವರು ಬಿಟ್ಟರೆ ಮತ್ತಾರ ಆಟಗಾರರು ಕೂಡ ವಿಕೆಟ್ ಪಡೆಯಲಿಲ್ಲ. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಮಾರಕ ದಾಳಿಗೆ ಬಾಂಗ್ಲಾ ತಂಡ ಉಡಿಸ್ ಅಂತಲೇ ಹೇಳ್ಬೋದು. ಹೀಗಾಗಿ ಅಕ್ಷರ್ ಪಟೇಲ್ ಅವರು ಹ್ಯಾಟ್ರಿಕ್ ಕೂಡ ಇಲ್ಲಿ ಮಿಸ್ ಆಯಿತು. ಇದಕ್ಕೆ ರೋಹಿತ್ ಶರ್ಮಾ ಅವರೇ ಕಾರಣ ಅಂತ ಹೇಳ್ಬೋದು. ಹೀಗಾಗಿ ಒಂದು ಅದ್ಭುತ ಕ್ಯಾಚ್ ಬಿಟ್ಟು ಅಕ್ಷರ್ ಪಟೇಲ್ ಅವರ ಹ್ಯಾಟ್ರಿಕ್ ಕೂಡ ಇಲ್ಲಿ ಮಿಸ್ ಆಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಮ ಪ್ರಕಾರ ಈ ಒಂದು ಪಂದ್ಯವನ್ನು ಟೀಮ್ ಇಂಡಿಯಾ ಗೆಲ್ಲುತ್ತೋ ಇಲ್ಲವೋ ಎಂಬುದನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.